Hello everyone, welcome back to our channel. Friends, ನಿಮ್ಮ ಮನೇಲೇನಾದ್ರು ಖಾಲಿಯಾಗಿರುವ ಎಣ್ಣೆ ಕ್ಯಾನ್ ಇದೆಯಾ? ಹಾಗಾದರೆ ಈ ವಿಡಿಯೋನ ನೀವು ಮಿಸ್ ಮಾಡ್ದೇ ನೋಡಲೇಬೇಕು. ನೋಡಿ, ಈ ರೀತಿ ಎಣ್ಣೆ ಕ್ಯಾನ್ ಏನಾದರೂ ನಿಮ್ಮ ಮನೇಲಿ ಇದ್ದರೆ ತುಂಬಾ ಉಪಯೋಗ ಇದೆ. ಅದರಲ್ಲಿ ನಾನು ನಿಮಗೆ ಎರಡು ಉಪಯೋಗನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ. ನೋಡಿ, ಮೊದಲನೇದಾಗಿ ಇಲ್ಲಿ ನಾನೇನು ಮಾಡ್ತೀನಿ, ಆಯಿಲ್ ಕ್ಯಾನನ್ನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹೀಗೆ. ನೋಡಿ, ಕೆಳಗಡೆ ಒಂದು ಪಾರ್ಟ್ ಮಾಡಿದ್ದೀನಿ, ಹಾಗೆಯೇ ಮೇಲ್ಗಡೆ ಒಂದು ಪಾರ್ಟನ್ನು ನಾನು ಮಾಡಿಬಿಟ್ಟು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿಬಿಟ್ಟು ನೀವು ಹಾಗೆಯೇ ಈ ಕ್ರಾಫ್ಟಿಗೆ ಅಂತಲೇ ಸಪ್ರೇಟಾಗಿರುವಂತಹ ಚಾಕುನ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ಅಡುಗೆ ಮನೆಯಲ್ಲಿ ಬಳಸುವಂತಹ ಚಾಕುನ ಇಟ್ಕೋಬೇಡಿ. ನಿಮ್ಗೇನಾದರೂ ಕಟ್ ಮಾಡಲಿಕ್ಕೆ ಚಾಕುದಲ್ಲಿ ಬರಲಿಲ್ಲ ಅಂದರೆ ಸ್ವಲ್ಪ ಚಾಕುನ ಬಿಸಿ ಮಾಡಿಬಿಟ್ಟು ನಂತರ ನೀವು ಕಟ್ ಮಾಡಿದರೆ ಈಸಿಯಾಗಿ ಕಟ್ ಆಗಿಬಿಡುತ್ತೆ. ನೋಡಿ, ನಾನು ಈ ಎಣ್ಣೆ ಕ್ಯಾನನ್ನು ಕೆಳಗಡೆ ಭಾಗವನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ನಲ್ವ, ಈಗ ನೋಡಿ ಸೈಡಿಗೆ ನೀವು ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ಸೈಡಲ್ಲಿ ನೋಡಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿ. ನೋಡಿ, ಒಂದೊಂದು ಇಂಚಿನಷ್ಟು ನಾನು ನೋಡಿ ಹೀಗೆ ಈ ರೀತಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟೇ ಕಟ್ ಮಾಡಿದರೆ ಸಾಕು, ಸಖತ್ತಾಗಿರುವಂತಹ ಉಪಯೋಗಕ್ಕೆ ಬರುವಂತಹ ವಸ್ತುನ ನೀವು ರೆಡಿ ಮಾಡಿ ಬಿಡಬಹುದು. ನೋಡಿ, ಈ ರೀತಿ ನೀವು ಕಟ್ ಮಾಡಿದ ಮೇಲೆ ಈ ಸೈಡಿಗೆ ಸ್ವಲ್ಪ ನೀವು ಒಂದೊಂದು ಇಂಚಿನಲ್ಲಿ ಕಟ್ ಮಾಡಿದ್ರಲ್ಲ, ಹಾಗೆಯೇ ಕೆಳಗಡೆನೂ ಕೂಡ ಹೀಗೆ ಕಟ್ ಮಾಡಿಬಿಟ್ಟು ಅದನ್ನು ತೆಗೆದುಬಿಡಿ. ಈ ಆಯಿಲ್ ಕ್ಯಾನಿಂದು ಸ್ವಲ್ಪ ಏನು ಪ್ಲಾಸ್ಟಿಕ್ ಇತ್ತಲ್ಲ ಅದನ್ನು ಇದಿಷ್ಟನ್ನು ತೆಗೆದುಬಿಡಿ. ಇದೇ ರೀತಿಯೇ ಆ ಕಡೆನೂ ಕೂಡ ನೀವು ಹೀಗೆ ಕಟ್ ಮಾಡಿಬಿಟ್ಟು ಪೂರ್ತಿಯಾಗಿ ತೆಗೆದುಬಿಡಬೇಕು. ಈಗ ಇದಿಷ್ಟೇ ಡಬ್ಬ ಏನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ಕೇಳ್ಬೋದು. ಅದು ಕೂಡ ನೀವು ಸೈಡಿಗೂ ಕೂಡ ಕಟ್ ಮಾಡಿಬಿಟ್ಟು ಇನ್ನೇನಕ್ಕೆ ಯೂಸ್ ಮಾಡ್ತಿದ್ದಾರೆ ಇವರು ಅನು ಅಂತ ಹೇಳಿ ನೀವು ಕೇಳಬಹುದು. ತುಂಬಾ ಉಪಯೋಗ ಇದೆ, ಹಾಗೆ ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತು ಅಂತಲೇ ಹೇಳ್ಬೋದು. ನೋಡಿ, ನೀವೇನಾದರೂ ಸ್ಟ್ಯಾಂಡ್, ದುಬಾರಿ ಸ್ಟ್ಯಾಂಡ್ ಬಳಸ್ತಿದ್ರೆ ಅದಕ್ಕೆ ಇವತ್ತೇ ಹೇಳಿ ಗುಡ್ ಬೈ ಅಂತ ಹೇಳಿ. ಈ ರೀತಿ ನೀವು ಪ್ಲಾಸ್ಟಿಕ್ ಆಯಿಲ್ ಕ್ಯಾನಲ್ಲಿ ರೆಡಿ ಮಾಡಿಕೊಂಡ್ರೆ ಆಯ್ತಲ್ಲ. ನೋಡಿ, ನಂತರ ನೀವು ವೆಜಿಟೇಬಲ್ ಕಟ್ ಮಾಡುವಂತಹ ಮಣೆ ಇರುತ್ತಲ್ವ, ಅದನ್ನು ಹೀಗೆ ಇಡಬಹುದು. ಹಾಗೆಯೇ ನೀವು ಚಪಾತಿಗೆ ರೊಟ್ಟಿಗೆ ಅಂತ ಬಳಸುವಂತಹ ಈ ಮಣೆ ಇರುತ್ತಲ್ವ, ಅದನ್ನು ಕೂಡ ನೀವು ಇದರಲ್ಲಿ ಹೀಗೆ ಇಡಬಹುದು. ನೋಡಿ, ಹೀಗೆ ಈಗಿಟ್ಟವಾಗ ನೀವು ಮೇಲ್ಗಡೆ ಸ್ಲ್ಯಾಬ್ ಕ್ಲೀನ್ ಮಾಡಲಿಕ್ಕೂ ಕೂಡ ಅನುಕೂಲ ಆಗುತ್ತೆ, ನೀವು ಇದನ್ನು ಸರ್ಸಾಡಲಿಕ್ಕೂ ಅನುಕೂಲ ಆಗುತ್ತೆ, ಹಾಗೆಯೇ ನೀಟಾಗೂ ಕೂಡ ಇರುತ್ತೆ. ದುಬಾರಿ ಸ್ಟ್ಯಾಂಡ್ ತಗೊಳ್ಳೋ ಬದಲು ನೀವು ಈ ರೀತಿ ಕ್ಯಾನಿಂದು ಕಟ್ ಮಾಡಿಬಿಟ್ಟು ಯೂಸ್ ಮಾಡ್ಕೋಬಹುದು. ಹಾಗೆಯೇ ಮೇಲ್ಗಡೆ ಕ್ಯಾನಿನ ಮೇಲ್ಗಡೆ ಪಾರ್ಟನ್ನು ಏನಕ್ಕೆ ಯೂಸ್ ಮಾಡಬಹುದು ಅಂತ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಈಗ ನೀವು ಕ್ಯಾನಿನ ಅರ್ಧ ಭಾಗವನ್ನು, ಕೆಳಗಡೆ ಭಾಗವನ್ನು ಕಟ್ ಮಾಡಿ ಯೂಸ್ ಮಾಡಿದ್ರಿ ಅಲ್ವಾ, ಈಗ ಮೇಲ್ಗಡೆ ಭಾಗವನ್ನು ಹೇಗೆ ಯೂಸ್ ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ. ನೋಡಿ, ಫಸ್ಟು ನೀವೇನು ಮಾಡಬೇಕು, ಒಂದು ಪೇಪರನ್ನ ತೊಗೊಂಡ್ಬಿಟ್ಟು ಅದರಲ್ಲಿ ನಾನು ಹೇಗೆ ಡ್ರಾ ಮಾಡ್ತಾ ಇದ್ದೀನಿ ನೋಡಿ, ಆ ರೀತಿ ಡ್ರಾ ಮಾಡಿಬಿಟ್ಟು ಇದೇ ರೀತಿಯೇ ನೋಡಿ ಹೀಗೆ ಡ್ರಾ ಮಾಡಿಬಿಟ್ಟು ನೀವು ಇದೇ ಅಳತೆಯಲ್ಲಿ ನೀವು ಕಟ್ ಮಾಡಲಿಕ್ಕೆ ನೀವು ಇದನ್ನು ಡ್ರಾ ಮಾಡ್ತಾ ಇರೋದು. ನಂತರ ಇದು ನೀವೇನು ಡ್ರಾ ಮಾಡಿದ್ರಲ್ವ, ಇದೇನು ಬಿಡಿಸ್ಕೊಂಡ್ರಲ್ವ, ಅದನ್ನು ಕಟ್ ಮಾಡ್ಕೊಂಡು ಬನ್ನಿ. ಈಗ ಇದು ನಾವೀಗೇನು ಮೇಲ್ಗಡೆ ಭಾಗವ ಎಣ್ಣೆ ಕ್ಯಾನನ್ನು ಮೇಲ್ಗಡೆ ಭಾಗಲ್ಲಿ ಕಟ್ ಮಾಡಿಟ್ಕೊಂಡಿದ್ವಲ್ವ, ಅದರ ಮೇಲ್ಗಡೆ ಹೀಗೆ ನೀವು ಇದನ್ನು ಬಿಡಿಸ್ಬೇಕು. ಅದನ್ನು ಇಟ್ಕೊಂಡ್ಬಿಟ್ಟು ಹೀಗೆ ಬಿಡಿಸ್ಬೇಕು. ಎರಡೂ ಬದಿಯಲ್ಲೂ ಕೂಡ ಇದೇ ಸೈಜಲ್ಲೇ ನೀವು ಇದನ್ನು ಬಿಡಿಸ್ಬೇಕು. ನೋಡಿ ಹೀಗೆ ಡ್ರಾ ಮಾಡಿಬಿಟ್ಟು ಎರಡೂ ಕಡೆಯೂ ಕೂಡ ನೀಟಾಗಿ ಅದನ್ನು ನೀವು ಕಟ್ ಮಾಡಬೇಕಾಗತ್ತೆ. ಸೇಮ್ ಇದೇ ರೀತಿಯೇ ಆ ಬದಿಯಲ್ಲೂ ಕೂಡ ಡ್ರಾ ಮಾಡ್ಕೊಂಡಿದ್ದೀನಿ ನಾನೀಗ. ನೀವು ಮತ್ತೆ ಬೇರೆ ಎಲ್ಲೂ ಕೂಡ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಈಗೇನು ಇಲ್ಲಿ ಡ್ರಾ ಮಾಡಿದ್ನಲ್ಲ ನಾನು, ಅಲ್ಲಿ ಮಾತ್ರ ನೀವು ಕಟ್ ಮಾಡಬೇಕಾಗತ್ತೆ. ಸ್ವಲ್ಪ ಚಾಕುನ ಬಿಸಿ ಮಾಡಿಬಿಟ್ಟು ನೀವು ಈ ಕಡೆ ಕಟ್ ಮಾಡಿದರೆ ಆಯಿತು. ತುಂಬಾ ಚೆನ್ನಾಗಾಗಿರುವಂತಹ ನಿಮ್ಮ ಗಾರ್ಡನಲ್ಲಿ ಇಡುವಂತಹ ಒಂದು ಶೋ ಪೀಸ್ ರೆಡಿ ಆಗಿಬಿಡುತ್ತೆ. ನೀವು ಗಾರ್ಡನಲ್ಲಿ ಇಡಬಹುದು ಅಥವಾ ನಿಮ್ಮ ಬಾಲ್ಕನಿ ಡೆಕೋರೇಷನ್ ಆಗಿ ಕೂಡ ನೀವು ಬಳಸಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿದವರು ಕೂಡ ಎರೆ ವಾ, ಈ ಥರ ಐಡಿಯಾ ನಮಗೂ ಹೊಳೆದೇ ಇಲ್ವಲ್ಲ, ನಾವು ಸುಮ್ಮನೆ ಈ ಥರ ಕ್ಯಾನ್ಗಳನ್ನೆಲ್ಲ ಹಾಗೆ ಬಿಸಾಕಿದ್ವಿ ಅಂತ ಕೂಡ ಹೇಳ್ತಾರೆ. ಅಷ್ಟು ಚೆನ್ನಾಗಾಗತ್ತೆ. ನೋಡಿ ಈಗ ನಾನು ಇಯರ್ ರೀತಿಯಲ್ಲಿ ಹೀಗೆ ಕಟ್ ಮಾಡ್ಕೊಂಡಿದ್ದೀನಲ್ಲ, ನೋಡಿ ಈಗ ಆಲ್ರೆಡಿ ಕಿವಿ ರೆಡಿ ಆಯಿತು. ನಂತರ ಇದನ್ನು ಏನು ಮಾಡಬೇಕು ಅಂದರೆ ಸ್ವಲ್ಪ ಇದನ್ನು ಇನ್ನೂ ಚೆನ್ನಾಗಾಗಲಿಕ್ಕೆ ನಾವು ಪೇಂಟನ್ನು ಮಾಡೋಣ. ನಿಮಗೆ ಬೇಕಾದ ಹಾಗೆ ನೀವು ಶೇಪಲ್ಲಿ ಇಲ್ಲಿ ಚಿತ್ರನ ಬಿಡಿಸ್ಬಹುದು. ನಾನಿಲ್ಲಿ ನೋಡಿ ಸಿಂಪಲ್ಲಾಗಿ ನಾನಿಲ್ಲಿ ಕಣ್ಣನ್ನು ಬಿಡಿಸೋದನ್ನು ತೋರಿಸ್ತಾ ಇದ್ದೀನಿ. ಎರಡೂ ಬದಿಯಲ್ಲೂ ಕೂಡ ಕಣ್ಣನ್ನು ಬಿಡಿಸ್ಬಿಟ್ಟು ನಂತರ ಕಿವಿಗೆ ಸ್ವಲ್ಪ ಒಂದೊಂದು ಲೈನನ್ನು ಹಾಕ್ಕೊಳ್ಬೇಕಾಗತ್ತೆ. ನಾನು ಫಸ್ಟು ಇಲ್ಲಿ ಸ್ಕೆಚ್ ಪೆನ್ನಲ್ಲಿ ಈ ರೀತಿ ಡ್ರಾನ ಮಾಡ್ಕೊಂಡ್ಬಿಟ್ಟು ನಂತರ ನಾನು ಪೇಂಟಲ್ಲಿ ಇಲ್ಲಿ ಪೇಂಟ್ ಮಾಡ್ತಾಯಿದ್ದೀನಿ. ನೋಡಿ ಹೀಗೆ ಇಲ್ಲಿ ಪೇಂಟ್ ಮಾಡಲಿಕ್ಕೆ ನಾನಿಲ್ಲಿ ಎಕ್ರಾಲಿಕ್ ಪೇಂಟನ್ನು ತೊಗೊಂಡಿದ್ದೀನಿ. ನೋಡಿ ಈ ರೀತಿ ಕಣ್ಣನ್ನು ಡ್ರಾ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಎರಡೂ ಬದಿಯಲ್ಲೂ ಕೂಡ ನೀವು ಬ್ಲ್ಯಾಕ್ ಪೇಂಟನ್ನು ನೀವು ಹೊಡೆದಾದ್ಮೇಲೆ ನಾನಿಲ್ಲಿ ನಾಮವಾಗಿ ರೆಡ್ ಕಲರ್ ಪೇಂಟನ್ನು ಈ ರೀತಿ ಡ್ರಾ ಮಾಡ್ತಾಯಿದ್ದೀನಿ. ನೋಡಿ ಹೀಗೆ. ನಂತರ ಕೆಳಗಡೆ ಜಸ್ಟ್ you ಶೇಪಲ್ಲಿ ನೀವು ಹೀಗೆ ರೆಡ್ ಕಲರಲ್ಲಿ ನೀವು ಈ ರೀತಿ ಡ್ರಾ ಮಾಡಿದರೆ ಆಯಿತು. ನೋಡಿ ಹೀಗೆ ಯು ಶೇಪಲ್ಲಿ ಚಿಕ್ಕದಾಗಿರುವಂತೆ ಹೀಗೆ ನೋಡಿ ಹೀಗೆ ಈ ಥರ ಪೇಂಟ್ ಮಾಡಿದರೆ ಆಯಿತು. ತುಂಬಾ ನೋಡಲಿಕ್ಕೆ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ. ನಿಮ್ಮ ಬಾಲ್ಕನಿಗಂತೂ ಸಖತ್ತಾಗಿ ಇದು ಕಾಣಿಸುತ್ತೆ, ಕಲರ್ಫುಲ್ಲಾಗಿರುತ್ತೆ. ಹಾಗೆಯೇ ಖಾಲಿಯಾಗಿರುವಂತಹ ಎಣ್ಣೆ ಕ್ಯಾನನ್ನು ನೀವೆಲ್ಲ ಯಾವ ರೀತಿ ಬಳಸ್ತಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನೀವೆಲ್ಲ ಯಾವ್ಯಾವ ರೀತಿ ಅದನ್ನು ರೀಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ತಿಳಿಸಿದರೆ ನಾನು ಕೂಡ ತಿಳ್ಕೊಂಡ ಹಾಗೆ ಆಗುತ್ತೆ. ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ಈ ಹಿಂದೆ ಖಾಲಿಯಾಗಿರುವಂತಹ ಎಣ್ಣೆ ಕ್ಯಾನನ್ನು ಯಾವ್ಯಾವ ರೀತಿ ಬಳಸಬಹುದು ಅಂತ ಹೇಳಿ ಈಗ ಆಲ್ರೆಡಿ ತುಂಬ ವಿಡಿಯೋಸ್ ಮಾಡಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಬೆಸ್ಟ್ ಔಟ್ ಆಫ್ ವೇಸ್ಟನ್ನು ಚೆಕ್ ಮಾಡಿದರೆ ಅಲ್ಲಿ ನಿಮಗೆ ಎಲ್ಲ ವಿಡಿಯೋಸು ಕೂಡ ಸಿಗುತ್ತೆ.
ಹಾಗೆಯೇ ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿದ್ದರೆ, ನಿಮ್ಗಿಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಆಯಿಲ್ ಕ್ಯಾನನ್ನು ನಾವು ಕಟ್ ಮಾಡಿಬಿಟ್ಟು ಕೆಳಗಡೆ ಭಾಗವನ್ನು ಅಡುಗೆ ಮನೆಗೆ ಉಪಯೋಗಿಸಿದರೆ, ಹಾಗೆಯೇ ಮೇಲ್ಗಡೆ ಭಾಗವನ್ನು ಇಲ್ಲಿ ಗಾರ್ಡನಲ್ಲಿ ಡೆಕೋರೇಟಿವ್ ಐಟಮ್ ಆಗಿ ನಾವು ಬಳಸಬಹುದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ನೋಡಿ. ಮೇಲ್ಗಡೆ ನಾನು ಚಿಕ್ಕದಾಗಿರುವಂಥ ಹಾರ ಇತ್ತು ನನ್ನ ಹತ್ರ, ಸೊ ಅದನ್ನು ನಾನಿಲ್ಲಿ ಮೇಲ್ಗಡೆ ಸುತ್ತಿದ್ದೀನಿ. ಎಷ್ಟು ಕ್ಯೂಟ್ ಆಗಿರುವಂತಹ ಗಣೇಶ ರೆಡಿ ಆಯಿತು ಅಂತ ಹೇಳಿ. ವಾವ್ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಂತರದಲ್ಲಿ ಇಲ್ಲೇನು ನಾನು ಮಾರ್ಕ್ ಮಾಡಿದ್ನಲ್ವಾ ನೋಡಿ, ಈಗ ಆಲ್ರೆಡಿ ಈ ಕ್ಯಾನಿನಲ್ಲಿ ನೋಡಿ ಈ ರೀತಿ ಮಾರ್ಕ್ ಇದೆ. ನಾವು ಅದೇ ಮಾರ್ಕ್ ಶೇಪಲ್ಲೇ ನಾವೀಗ ಕಟ್ ಮಾಡ್ಕೊಳ್ಬೇಕು. ನೋಡಿ ಹೀಗೆ ನೀವು ಚಾಕುದಿಂದ ಬರಲಿಲ್ಲ ಅಂದರೆ ಸ್ವಲ್ಪ ಚಾಕುನ ಬಿಸಿ ಮಾಡಿಬಿಟ್ಟು ನೀವು ಅದನ್ನು ಕಟ್ ಮಾಡ್ಕೊಳ್ಬಹುದು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಅಡುಗೆಗೆ ಬಳಸುವ ಚಾಕುನ ನೀವು ಈ ರೀತಿ ಪ್ಲಾಸ್ಟಿಕ್ ಐಟಮ್ನ ಕಟ್ ಮಾಡಲಿಕ್ಕೆ ಬಳಸಲೇಬೇಡಿ. ಈ ರೀತಿ ಕ್ರಾಫ್ಟ್ ಮಾಡಲಿಕ್ಕೆ ಬೇರೆ ಚಾಕುನ ಇಡಿ. ನೋಡಿ, ನಾನಿಲ್ಲಿ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಈಸಿಯಾಗಿ ಅದನ್ನು ಕಟ್ ಮಾಡ್ಬೋದು ಅಂತ ಹೇಳಿ ನೋಡಿದ್ರಿ ಅಲ್ವಾ. ಹಾಗೆಯೇ ಹ್ಯಾಂಡಲನ್ನು ಕೂಡ ನಾನಿಲ್ಲಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಸ್ವಲ್ಪವೇ ಸ್ವಲ್ಪ ನೀವು ಹೀಗೆ ಕಟ್ ಮಾಡಿದರೆ ಆಯಿತು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಬೇರೆ ಏನು ಶೇಪಲ್ಲಿ ಕಟ್ ಮಾಡೋದೇ ಬೇಕಾಗಿಲ್ಲ. ಎಷ್ಟು ಈಸಿಯಾಗಿ ಫಟಾಫಟ್ ಅಂತ ಹೇಳಿ ನೋಡಿ ಈ ರೀತಿ ಕಟ್ ಮಾಡ್ಕೊಂಡ್ವಿ ಅಲ್ವಾ. ಈಗ ಜಸ್ಟ್ ಸಿಂಪಲ್ಲಾಗಿ ಒಂದು ನಾನಿಲ್ಲಿ ಡಿಸೈನನ್ನು, ಒಂದು ಫೇಸನ್ನು ನಾನಿಲ್ಲಿ ಡ್ರಾ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ನೀವು ಇನ್ನೂ ಚೆನ್ನಾಗಿ ಬಂದರೆ ಅದನ್ನು ಕೂಡ ನೀವು ಡ್ರಾ ಮಾಡ್ಕೋಬಹುದು. ನೋಡಿ, ಹ್ಯಾಂಡಲನ್ನು ನಾನು ಈ ರೀತಿ ಕಟ್ ಮಾಡಿದ್ದೀನಿ. ನಂತರ ನೋಡಿ ಇಲ್ಲಿ ನಾನು ಫೇಸನ್ನು ಡ್ರಾ ಮಾಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಸಿಂಪಲ್ಲಾಗಿ ನೋಡಿ ಇಲ್ಲಿ ಎರಡು ಕಣ್ಣನ್ನು ಬಿಡಿಸ್ಬಿಟ್ಟು ನಾನು ಡ್ರಾ ಮಾಡ್ತಾ ಇದ್ದೀನಿ. ನಿಮಗೆ ಏನಾದರೂ ಇನ್ನೂ ಚೆನ್ನಾಗಿರೋ ಡಿಸೈನ್ ಬಂದರೆ ನೀವು ಇನ್ನೂ ಚೆನ್ನಾಗಿರೋ ಡಿಸೈನಲ್ಲಿ ನೀವು ಡ್ರಾ ಮಾಡ್ಕೊಳ್ಬಹುದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಆಯಿಲ್ ಕ್ಯಾನ್ಗಳನ್ನು ನಾವು ಬೇಡ ಅಂತ ಬಿಸಾಕ್ತೀವಿ ಅಲ್ವಾ. ಸೊ ಈ ರೀತಿ ಆಯಿಲ್ ಕ್ಯಾನ್ಗಳನ್ನು ಬೇಡ ಅಂತ ಬಿಸಾಕೋ ಬದಲು ನೋಡಿ ಈ ರೀತಿ ಯೂಸ್ ಮಾಡ್ಕೋಬಹುದು. ನಿಮ್ಮನೇಲಿ ಏನಾದರೂ ಬಾಲ್ಕನಿ ಹಾಗೆಯೇ ಗಾರ್ಡನ್ ಇದ್ದರೆ ಅವುಗಳ ಡೆಕೋರೇಷನ್ಗೆ ನೀವು ಈ ರೀತಿ ನೀವು ಬಳಸಬಹುದು. ಅಷ್ಟೇ ಅಲ್ಲ, ಬಾಲ್ಕನಿ ಮತ್ತು ಬರೀ ಗಾರ್ಡನ್ ಡೆಕೋರೇಷನಿಗೆ ಅಷ್ಟೇ ಅಲ್ಲ, ಮನೆ ಒಳಗೂ ಕೂಡ ನೀವು ಪ್ಲ್ಯಾಂಟನ್ನು ಗ್ರೋ ಮಾಡಲಿಕ್ಕೆ ನೀವು ಈ ರೀತಿ ಆಯಿಲ್ ಕ್ಯಾನನ್ನು ನೀವು ಕಟ್ ಮಾಡಿಬಿಟ್ಟು ರೀಯೂಸ್ ಮಾಡಬಹುದು. ನೋಡಿ, ಬಾಲ್ಕನಿ ಹಾಗೆ ಗಾರ್ಡನ್ ಡೆಕೋರೇಷನ್ಗೆ ನಾವು ಅಂಗಡಿಯಿಂದ ತುಂಬ ದುಡ್ಡು ಕೊಟ್ಟು ಬೇರೆ ಡೆಕೋರೇಟಿವ್ ಐಟಮ್ಸ್ಗಳನ್ನು ತರೋ ಬದಲು ನೋಡಿ ಮನೆಯಲ್ಲಿ ಸಿಗುವಂತಹ ಈ ರೀತಿ ಐಟಮ್ಗಳನ್ನೇ ನಾವು ಸ್ವಲ್ಪ ಪೇಂಟೆಲ್ಲ ಮಾಡಿಬಿಟ್ಟು ಬಳಸ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ.
ವಿಡಿಯೋ ಕೊನೆಗೆ ನೋಡಿಬಿಟ್ಟು ನೀವೇ ಹೇಳ್ತೀರಾ, ವಾ ಅನು ತುಂಬ ಚೆನ್ನಾಗಾಗಿದೆ, ಇಷ್ಟು ದಿನ ಆಯಿಲ್ ಕ್ಯಾನನ್ನು ಸುಮ್ಮನೆ ಬೇಡ ಅಂತ ಹೇಳಿ ಬಿಸಾಕ್ಬಿಟ್ವಿ, ಬಟ್ ಇನ್ಮೇಲೆ ನಾವು ಬಿಸಾಕೋದಿಲ್ಲ ಅಂತ ಹೇಳಿ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ ಅಲ್ವಾ? ನೋಡಿ, ಈಗ ನೀವು ನೋಡ್ತಿರ್ಬೋದು ಎಷ್ಟು ಸಿಂಪಲ್ಲಾಗಿ ನಾನು ಎಷ್ಟು ಚೆನ್ನಾಗಿ ಡ್ರಾ ಮಾಡಿದ್ದೇನೆ ಅಂತ ಹೇಳಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಈ ರೀತಿ ನಾನೀಗ ಡ್ರಾ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟೇ ಸಿಂಪಲ್ಲಾಗಿ ನಾನು ಇಷ್ಟು ಡ್ರಾ ಮಾಡ್ಕೊಂಡಿದ್ದೀನಲ್ವ. ಈಗ ಇದರಲ್ಲಿ ನಾನು ಮನಿ ಪ್ಲ್ಯಾಂಟನ್ನು ಬಳಸ್ತಾ ಇದ್ದೀನಿ. ನೋಡಿ, ಈ ರೀತಿ ನೋಡಿ, ಒಳಗಡೆ ಇಷ್ಟು ಜಾಗ ಇದೆಯಲ್ವ, ಇದ್ರ ಒಳಗಡೆ ನೀವು ಒಂದು ಸ್ಮಾಲ್ ಆಗಿರುವಂತಹ ಒಂದು ಟಬ್ಬನ್ನು ಇಟ್ಬಿಟ್ಟು ಅಥವಾ ಸ್ಮಾಲ್ ಆಗಿರೋ ಒಂದು ಏನಾದ್ರು ಕಪ್ಪನ್ನು ಇಟ್ಬಿಟ್ಟು ಅದರಲ್ಲಿ ನೀವು ಮನಿ ಪ್ಲ್ಯಾಂಟನ್ನು ನೀವು ಇಡಬಹುದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ವಿಂಡೋಗಳಿಗೆ ನೀವು ಡೆಕೋರೇಟಿವ್ ಆಗಿ ನೀವು ಕೂಡ ಬಳಸಬಹುದು. ನೋಡಿ, ಹೀಗೆ ನೀವು ವಿಂಡೋಗೂ ಕೂಡ ನೀವು ಈ ರೀತಿ ಕಟ್ ಮಾಡಿಬಿಟ್ಟು ಅದ್ರ ಒಳಗಡೆ ಮನಿ ಪ್ಲ್ಯಾಂಟನ್ನು ಇಟ್ಬಿಟ್ಟು ನೀವು ವಿಂಡೋ ಡೆಕೋರೇಟಿವ್ ಆಗಿ ನೀವು ಬಳಸಬಹುದು. ನಾನು ನಿಮ್ಗೆ ತೋರಿಸ್ತೀನಿ ವಿಂಡೋಗೆ ನೋಡಿ ಹೀಗೆ ಸಿಕ್ಸಿದ್ದೀನಿ ಅಂತ ಹೇಳಿ. ಎಲ್ಲಿ ಕೂಡ ಮೊಳೆ ಬಡ್ದಿಲ್ಲ, ಮೊಳೆ ಬಡಿದೇನೆ ನೀವು ಆರಾಮಾಗಿ ಈ ರೀತಿ ನೀವು ಸಿಗಿಸಬಹುದು. ಹ್ಯಾಂಡಲ್ಗೆ ನಾವು ಹೇಗೆ ಕಟ್ ಮಾಡಿದ್ವಲ್ಲ ಅದನ್ನು ನಾನು ಇಲ್ಲಿ ಗ್ರಿಲ್ಲಿಗೆ ನಾನು ಹೀಗೆ ಸಿಗಿಸಿದ್ದೀನಿ. ಅದರಿಂದ ನೋಡಿ ಈ ರೀತಿ ಕಾಣಿಸ್ತಿದೆ. ನಿಮಗೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನಗೆ ತಿಳಿಸೋದನ್ನು ಮರಿಬೇಡಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.